ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R B N T P C ಪರೀಕ್ಷಾ ಸರಣಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ ಟಿ ಪಿ ಸಿ ಪರೀಕ್ಷೆ ನಡೆದಿತ್ತು. ಆ ಒಂದು ಪ್ರಶ್ನೆ ಪತ್ರಿಕೆಗಳ ಸರಣಿ ಇದು ಭಾಗ ಇಪ್ಪತ್ತಾರು. ಎಲ್ಲ ಭಾಗಗಳನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಈ ಒಂದು ನೋಟ್ಸನ್ನು ಡೌನ್ಲೋಡ್ ಮಾಡ್ಕೋಬೋದು. ಅಲ್ಲಿಗೆ ಜಾಯ್ನ್ ಆಗೋದಕ್ಕೆ ನೀವು ತೊಂಬತ್ತೊಂಬತ್ತು ರೂಪಾಯಿಗಳನ್ನು ಪಾವತಿ ಮಾಡಿ ಆ ಒಂದು ಗ್ರೂಪ್ಗೆ ಹೋಗಿ ಜಾಯ್ನ್ ಆಗ್ಬೋದಾಗಿರುತ್ತೆ. ಸಂಪೂರ್ಣವಾದಂಥ ಪಿ ಡಿ ಎಫ್ ನೋಟ್ಸ್ಗಳು ಇನ್ನೂರೈವತ್ತಕ್ಕೂ ಹೆಚ್ಚು ಪಿ ಡಿ ಎಫ್ ನೋಟ್ಸ್ಗಳು ನಿಮಗೆ ಅವೈಲೇಬಲ್ ಇರ್ತವೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಕರೆಂಟ್ ಅಫೇರ್ಸ್ ನೋಟ್ಸ್ಗಳು ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಬೇಕಾದವರು ಪರ್ಚೇಸ್ ಕೂಡ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಪ್ರಶ್ನೆಗಳು: cos twenty degree, cos forty degree, cos eighty degree. ಇದು ಎಲ್ಲ ಅಫಿಷಿಯಲ್ ಕ್ವಶನ್ಸು ನಿಮಗೆ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರ ಪರೀಕ್ಷೆಯಲ್ಲಿ. ಸೊ ಟ್ರಿಗ್ನೋಮೆಟ್ರಿ ಟಾಪಿಕಿಂದ ನಿಮಗೆ ಒಂದರಿಂದ ಎರಡು ಪ್ರಶ್ನೆಗಳು ಎಕ್ಸಾಮಲ್ಲಿ ಬರ್ತವೆ. Cos twenty, cos forty, cos eighty ಡಿಗ್ರಿದು value ಏನು ಅಂತ ಕೇಳಿದ್ದಾರೆ. ಇದು ನಿಮಗೆ ಟೆಕ್ನಿಕಲಿ ಕೆಲವೊಂದು ಫಾರ್ಮುಲಾಗಳು ಮತ್ತು ಇದರ ಸಿಂಪ್ಲಿಫಿಕೇಶನ್ ಗೊತ್ತಿದ್ರೆ ಮಾತ್ರ ಅಟೆಂಡ್ ಮಾಡಿ, ಇಲ್ಲಾಂದರೆ ಇದನ್ನು ಅಟೆಂಡ್ ಮಾಡೋಕೆ ಹೋಗ್ಬಿಡಿ. ಮೊದಲೇ ಪೂರ್ವ ತಯಾರಿ ಚೆನ್ನಾಗಿದ್ರೆ ಮಾತ್ರ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋಕ್ಕಾಗತ್ತೆ. ಸೊ ಈ ಪ್ರಶ್ನೆಗೆ ಉತ್ತರವನ್ನು ಕೊಡೋ ಮೂಲಕ ಹೇಗೆ ಉತ್ತರ ಬಂತು ಅನ್ನೋದನ್ನ ಮೊದಲು ನೋಡ್ತಾ ಹೋಗೋಣ. ಒನ್ ಬೈ ಏಯ್ಟ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಇರುವಂಥ ಆಪ್ಷನ್ಗಳಲ್ಲಿ. ಅದಕ್ಕೆ ನೋಡಿ, ಇಲ್ಲಿ ಆಪ್ಷನ್ ಇದೆ cos three cos cube A is equal to four cos cube A minus three cos A ಅನ್ನೋ ಒಂದು ಫಾರ್ಮುಲಾವನ್ನು ಬಳಸ್ತಾರೆ. ಜೊತೆಗೆ cos A plus B into cos A minus B is equal to cos square A minus sine square B ಅನ್ನೋ ಒಂದು ಫಾರ್ಮುಲಾವನ್ನು ಇದರಲ್ಲಿ ಬಳಸ್ತಾರೆ. ಎರಡು ಫಾರ್ಮುಲಾಗಳನ್ನು ಬಳಸ್ತಾರೆ. ಇದು A plus B into A minus B, A square minus B square ಅನ್ನೋ ರೂಪದಲ್ಲಿದೆ. ಹಾಗೆ ಇದು ಎ ಕ್ಯೂಬ್ ಎ ಅನ್ನೋ ಒಂದು ರೂಪದಲ್ಲಿ ಇರ್ತದೆ. ನೋಡಿ, cos twenty, cos forty, cos eighty ಇದೆ. ಕಾಸ್ ಟ್ವೆಂಟಿ ಹಾಗೆ ಇರುತ್ತೆ. ಕಾಸ್ ಫಾರ್ಟಿನ ಸಿಕ್ಸ್ಟಿ ಮೈನಸ್ ಟ್ವೆಂಟಿ ಅಂತ ಬರ್ಕೋಬೇಕು, ಹಾಗೂ ಏಯ್ಟಿನ ಸಿಕ್ಸ್ಟಿ ಪ್ಲಸ್ ಟ್ವೆಂಟಿ ಅಂತ ಬರ್ಕೋಬೇಕು. ಈಗ ನೀವು ಇದನ್ನ ಗಮನಿಸ್ಬೋದು. ಆ, ನೋಡಿ, A plus B A minus B ಅನ್ನೋ ರೂಪದಲ್ಲಿ ಇದೆ. ಒಳಗಡೆ A plus B A minus B ರೂಪದ ಇದೆ. A square minus B square ಆಗುತ್ತೆ. So cos square sixty minus sine square sixty ಆಯಿತು. ಓಕೆ, ಇದಾದ್ಮೇಲೆ ಕಾಸ್ ಸಿಕ್ಸ್ಟಿಯ ಬೆಲೆ ನಿಮಗೆ ಟೇಬಲ್ ಹಾಕೊಂಡ್ರೆ ಗೊತ್ತಾಗುತ್ತೆ. ನೀವು sine theta, cos theta, tan theta ಇವು ಮೂರರದ್ದು ಝೀರೋ ಡಿಗ್ರಿ ಇದ್ದಾಗ ಎಷ್ಟಿರುತ್ತೆ, ಹದಿನೈದು ಡಿಗ್ರಿ, ಮೂವತ್ತು ಡಿಗ್ರಿ, ನಲವತ್ತೈದು, ಅರವತ್ತು, ತೊಂಬತ್ತು, ಇದರ ವ್ಯಾಲ್ಯೂಗಳನ್ನ ನೋಡ್ಕೋಬೇಕು. Cos sixty one by four answer ಬರುತ್ತೆ. Whole square one by two ಬರುತ್ತೆ ಆನ್ಸರು. ಸ್ಕ್ವೇರ್ ಮಾಡಿದ್ರೆ ಒನ್ ಬೈ ಫೋರ್ ಆಗುತ್ತೆ. ಸೈನ್ ಸ್ಕ್ವೇರ್ ಟ್ವೆಂಟಿನ one minus cos square twenty ಅಂತ ಬರ್ಕೋಬೋದು. ಅದಾದಮೇಲೆ ಇಲ್ಲಿ ಸಿಂಪ್ಲಿಫಿಕೇಶನ್ ಮಾಡಿ ಫೈನಲಿ ನಿಮಗೆ ಆನ್ಸರು ಒನ್ ಬೈ ಏಯ್ಟ್ ಬರುತ್ತೆ. ಇಲ್ಲಿ ಟೆಕ್ನಿಕಲಿ ನಿಮಗೆ ಟ್ರಿಗ್ನೋಮೆಟ್ರಿಯ ಕೆಲವೊಂದಿಷ್ಟು ಫಾರ್ಮುಲಾಗಳು ಗೊತ್ತಿದ್ರೆ ಮಾತ್ರ ಈ ಒಂದು ಕ್ವಶನ್ ಅಟೆಂಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೂ ಸೈನ್ ಥೀಟಾ ಕಾಸ್ ಥೀಟಾದ ರಿಲೇಷನ್ಶಿಪ್ಸ್ ಏನಿರ್ತವೆ, ಸೈನ್ ಥೀಟಾವನ್ನು ಕಾಸ್ ಥೀಟಾ ಹೇಗೆ ಬದಲಾವಣೆ ಮಾಡ್ಬೋದು, ಹಾಗೂ ನಾರ್ಮಲ್ ಫಾರ್ಮುಲಾಗಳಿಗೆ ಯಾವ ರೀತಿ ಇಳಿಸ್ಬೋದು, ಜೊತೆಗೆ ಅದರ ಬೆಲೆಗಳನ್ನು ಯಾವ ರೀತಿ ಹೇಳ್ಬೋದು. ಈಗ ಉದಾಹರಣೆಗೆ ಫಾರ್ಟಿ ಫೈವ್ ಡಿಗ್ರಿ ಇದೆ, thirty degree, sixty degree, ninety degree, zero degree ಇದರದೆಲ್ಲ ಅದು ವ್ಯಾಲ್ಯೂಸ್ ಇರ್ತವೆ. ಅದೆಲ್ಲ ನಿಮಗೆ ಗೊತ್ತಿದ್ರೆ ಮಾತ್ರ ಈ ಪ್ರಶ್ನೆಗೆ ಉತ್ತರವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈ ಫಾರ್ಮುಲಾಗಳನ್ನೆಲ್ಲ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ತಪ್ಪದೆ ನೋಡಿ. ಸೊ ನೆಕ್ಸ್ಟ್ ಕ್ವಶನ್ ಈ ಥರ ಇದೆ. X cube plus y cube ಮೂವತ್ತೈದು ಆಗಿದೆ, ಎಕ್ಸ್ ಪ್ಲಸ್ ವೈ ಐದಾಗಿದೆ. ಹಾಗಿದ್ರೆ x to the power of four plus y to the power of four ಇದರ ಬೆಲೆ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಆನ್ಸರನ್ನು ಕೊಡೋದಕ್ಕೆ ಟ್ರೈ ಮಾಡಿ. X cube plus y cube, x ಮತ್ತು ವೈನ ಬೆಲೆಯನ್ನು ಕಂಡುಹಿಡ್ಕೊಂಡ್ರೆ ಈಸಿಯಾಗಿ ಉತ್ತರವನ್ನು ಹೇಳ್ಬೋದು. ಎಕ್ಸ್ ಪ್ಲಸ್ ವೈ ಐದಾಗಿದೆ, x cube plus y cube ಮೂವತ್ತೈದು ಆಗಿದೆ. ಹಾಗಿದ್ರೆ x to the power of four plus y to the power of ಫೋರ್ನ ಬೆಲೆ ಎಪ್ಪತ್ತೊಂಬತ್ತಾಗುತ್ತೆ. ಯಾವ ಥರ ಅಂತ ನೋಡೋಣ. ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ನ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇದನ್ನು ಬಿಡಿಸ್ಬೇಕಾದ್ರೆ x plus y whole to the power of cube ಇರುತ್ತಲ್ಲ, ಅದನ್ನು ಬರಿಬೇಕು. ಆ ಫಾರ್ಮುಲಾದಲ್ಲಿ ಡಿರೈವ್ ಮಾಡ್ಕೊಂಡಿರುವಂತಹ ಫಾರ್ಮುಲಾ ಇದು. ಸಿಂಪ್ಲಿಫಿಕೈ ಮಾಡ್ಕೊಳ್ಳಿ. X cube plus y cube ಅಂದರೆ x plus y whole cube minus three x y into x plus y. ಹಾಗೆ x square plus y square ಅಂತ ಹೇಳಿದ್ರೆ x plus y y y whole square minus two x y. ಈಗ ನಮಗೆ x cube plus y ಕ್ಯೂಬನ್ನು ಕೊಟ್ಟಿದ್ದಾರೆ. ಮೂವತ್ತೈದು ಅನ್ನೋ ಬೆಲೆ ನಮಗೆ ಗೊತ್ತಿದೆ, ಬರ್ಕೊಳ್ಳಿ. ಎಕ್ಸ್ ಪ್ಲಸ್ ವೈನ ಬೆಲೆ ನಮ್ಗೆ ಆಲ್ರೆಡಿ ಗೊತ್ತು, ಐದು, ಐದು ಕ್ಯೂಬ್ ಆಗುತ್ತೆ ಇದು. ಹಾಗೆ three x y, x plus ವೈನ ಬೆಲೆ ಐದು ಅಂತ ಗೊತ್ತಿದೆ, ಮತ್ತೆ ಬರ್ಕೊಳ್ಳಿ. ಸೊ ಇದನ್ನು ಸಿಂಪ್ಲಿಫೈ ಮಾಡಿಕೊಂಡ್ರೆ ನಿಮಗೆ ಆನ್ಸರು ಎಕ್ಸ್ ವೈ ಪ್ರಾಡಕ್ಟು ಆರು ಅಂತ ಬರುತ್ತೆ. ಈಗ ಎರಡನೇ ಫಾರ್ಮುಲಾವನ್ನು ಬಳಸಿ x square plus y square is equal to x plus y whole square minus two x y. X plus y ಅಂದರೆ ಐದು ಅಂತ ಗೊತ್ತು, ಐದು ಸ್ಕ್ವೇರ್ ಅಂತ ಮಾಡ್ಕೊಳ್ಳಿ, ಇದು ಐದು ಸ್ಕ್ವೇರ್, ಇದು ಐವತ್ತೆರಡಲ್ಲ. ಎರಡು ಇಂಟು ಎಕ್ಸ್ ವೈನ ಬೆಲೆ ಆರು ಅಂತ ಗೊತ್ತಾಗಿದೆ, ಸಿಂಪ್ಲಿಫೈ ಮಾಡಿದ್ರೆ ಹದಿಮೂರು ಬರುತ್ತೆ. ಓಕೆ, ಈಗ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಮಾಡಿಕೊಂಡು ಆನ್ಸರನ್ನು ನೀವು ಕಂಡುಹಿಡ್ಕೋಬೋದಾಗಿರುತ್ತೆ. ಹ್ಮ್ x square whole square plus y square whole ಸ್ಕ್ವೇರ್ನ ನೀವು ಫಾರ್ಮುಲಾವನ್ನು ಡಿರೈವ್ ಮಾಡಿಕೊಂಡ್ರೆ ನಿಮಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ನ ಬೆಲೆ ಆಲ್ರೆಡಿ ಗೊತ್ತಾಗಿದೆ ಹದಿಮೂರು. ಸೊ ಇಲ್ಲಿ ಏನು ಅಂದರೆ x to the power of four plus y to the power of ಫೋರ್ನ ಕಂಡುಹಿಡಿಬೇಕು. ಅದನ್ನು ಎಕ್ಸ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂತ ಮಾಡ್ಕೋತೀವಿ. ಇಂಡಿಸಸ್ನ ಪ್ರಕಾರ a to the power of n whole to the power of n ಇದ್ದರೆ a to the power of m n ಅಂತ ಆಗುತ್ತೆ. ಸೊ ಫೋರನ್ನು ಟೂ ಇಂಟು ಟೂ ಅಂತ ಮಾಡಿಕೊಂಡು ಎಕ್ಸ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂತ ಮಾಡ್ಕೊಂಡಿದ್ದೀನಿ, ಎಕ್ಸ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂತ. So x square plus y ಸ್ಕ್ವೇರ್ನ x plus y whole square minus two x y ಅಂತ ಬರ್ಕೋಬೋದು. ಆ ಫಾರ್ಮುಲಾಗೆ ಡಿರೈವ್ ಮಾಡ್ಕೊಂಡಾಗ ನನಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ನ ಬೆಲೆ ಇವಾಗ ಕಂಡುಹಿಡಿದಿದ್ದೀನಿ ಹದಿಮೂರು, ಹದಿಮೂರು ಸ್ಕ್ವೇರ್ ಆಗುತ್ತೆ ಇದು. Next x square plus y square is nothing but x y whole square. X y ಅಂದರೆ ಆರು, ಆರು ಸ್ಕ್ವೇರ್ ಮೂವತ್ತಾರು, ನೂರ ಮೂವತ್ತೆರಡರಲ್ಲಿ ಮೂವತ್ತಾರು ಇಂಟು ಎರಡು ಎಪ್ಪತ್ತೆರಡನ್ನು ಕಳೀರಿ, ತೊಂಬತ್ತ ಏಳು ಆನ್ಸರ್ ನಿಮಗೆ ಬರುತ್ತೆ. ಸೊ ಫೈನಲ್ ಉತ್ತರ ತೊಂಬತ್ತೇಳು ಆಗಿರುತ್ತೆ. ಇದನ್ನ ಬರ್ಕೊಂಡು ಮಾಡಿದ್ರೆ ನಿಮಗೆ ಬಹಳ ಸಲೀಸಾಗಿ ಸುಲಭವಾಗಿ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ನೂರರಿಂದ ಇನ್ನೂರರವರೆಗಿನ ಎಲ್ಲ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅದು ಯಾವ ಥರ ಸಂಖ್ಯೆ ಆಗಿರಬೇಕು ಅಂದರೆ ಹನ್ನೆರಡರಿಂದ ಭಾಗ ಆಗಬೇಕು.
ನೂರರಿಂದ ಇನ್ನೂರು ತನಕ ಹನ್ನೆರಡರಿಂದ ಭಾಗ ಆಗುವಂಥ ಎಲ್ಲ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಬೇಕು. ಸಾವಿರದ ಇನ್ನೂರು ಉತ್ತರ ಬರುತ್ತೆ ಇದಕ್ಕೆ. ಸೊ ಇದಕ್ಕೆ ಸೂತ್ರ ನೀವು ಬರಬೇಕಾಗಿ ಬಳಸಬೇಕಾಗಿರೋದು S N is equal to N by two into two A plus N minus one into D ಅನ್ನೋ ಒಂದು ಫಾರ್ಮುಲಾವನ್ನು ಬಳಸಬೇಕು. ಇಲ್ಲಿ ಎನ್ ಅಂದರೆ ಪದಗಳ ಸಂಖ್ಯೆ. ಸೊ ಎನ್ ಅನ್ನ ಕಂಡುಹಿಡ್ಕೊಳ್ಳೋಕೆ T N is equal to A plus N minus one into D ಅನ್ನೋ ಒಂದು ಫಾರ್ಮುಲಾವನ್ನು ಬಳಸಬೇಕಾಗಿರುತ್ತೆ. ನೂರರಿಂದ ಇನ್ನೂರ ನಡುವಿನ ಸಂಖ್ಯೆಗಳು ಹನ್ನೆರಡರಿಂದ ಭಾಗ ಆಗೋದು ಅಂತ ಹೇಳಿದ್ದಾರೆ. ಹಾಗಾಗಿ ನೂರರ ನಂತರ ಹನ್ನೆರಡರಿಂದ ಭಾಗ ಆಗೋ ಮೊದಲನೇ ಸಂಖ್ಯೆ ನೂರ ಎಂಟಾಗುತ್ತೆ. ಆ ಒಂದು ಸಂಖ್ಯೆಯನ್ನು ಬರೆಸ್ಕೊಳ್ಳಿ. ಹನ್ನೆರಡು ಒಂಬತ್ತಲ್ಲಿ ನೂರೆಂಟಾಗುತ್ತೆ. ಅಂದರೆ ಇವರು ಕಂಡು ಕೊಟ್ಟಿರೋ ಕಂಡೀಷನ್ನು ನೂರರಿಂದ ಇನ್ನೂರು ನಡುವೆ ಇರಬೇಕು ಅಂತ ಹೇಳಿರೋದ್ರಿಂದ ನೀವು ಈ ಕಂಡೀಷನನ್ನು ಬಳಸ್ಬೋದು. ಮೊದಲನೇ ಸಂಖ್ಯೆ ಎಷ್ಟಾಗುತ್ತೆ? ನೂರೆಂಟಾಗುತ್ತೆ. ಡಿಫ್ರೆನ್ಸ್ ಆಲ್ರೆಡಿ ಕೊಟ್ಟಿದ್ದಾರೆ ಹನ್ನೆರಡು. ಅಂದರೆ ಹನ್ನೆರಡರಿಂದ ಭಾಗ ಆಗಬೇಕು ಅಂತ ಹೇಳಿರೋದ್ರಿಂದ ಪ್ರತಿ ನೆಕ್ಸ್ಟ್ ಸಂಖ್ಯೆ ಹನ್ನೆರಡು ಆಗಿರಬೇಕು. ಸೊ ಡಿಫ್ರೆನ್ಸ್ ಬಂದ್ಬಿಟ್ಟು ಡಿ ಹನ್ನೆರಡು ಆಗುತ್ತೆ. ಈಗ ನೂರು ಮತ್ತು ಇನ್ನೂರರ ನಡುವಿನ ದೊಡ್ಡ ಪದವನ್ನು ಕಂಡುಹಿಡಿಬೇಕು. ಇನ್ನೂರರ ಒಳಗಡೆ ಹನ್ನೆರಡರಿಂದ ಭಾಗವಾಗುವಂಥ ದೊಡ್ಡ ಸಂಖ್ಯೆ ನೂರ ತೊಂಬತ್ತೆರಡು, ಅದು ಕೊನೆ ಸಂಖ್ಯೆ ಆಗಿರುತ್ತೆ, ಟಿ ಎನ್ ಆಗಿರುತ್ತೆ. ಸೊ ಈಗ ನಮಗೆ ಎರಡನೇ ಫಾರ್ಮುಲಾವನ್ನು ಬಳಸ್ಕೊಂಡು ಎನ್ ಅನ್ನು ಕಂಡುಹಿಡಿರಿ. ಟಿ ಎನ್ ಬಂದ್ಬಿಟ್ಟು ನೂರ ತೊಂಬತ್ತೆರಡು, ಎ ಬಂದ್ಬಿಟ್ಟು ನೂರೆಂಟು, ಎನ್ ಕಂಡುಹಿಡಿಬೇಕು ನಾವು, ಹಾಗೆ ಬರ್ಕೊಳ್ಳೋಣ. ಒನ್ನು, ಡಿಲ ಮೇಲೆ ಹನ್ನೆರಡು. ಸೊ ಎನ್ನ ಓವರಾಲ್ ಸಂಖ್ಯೆ ಬಂದ್ಬಿಟ್ಟು ಎಂಟು ಬರುತ್ತೆ. ಸೊ ನೂರು ಮತ್ತು ಇನ್ನೂರರ ನಡುವೆ ಹನ್ನೆರಡರಿಂದ ಭಾಗಿಸಲ್ಪಡುವ ಎಂಟು ಪದಗಳು ಕಂಡುಬರ್ತವೆ. ಈಗ ಆ ಪದಗಳ ಮೊತ್ತವನ್ನು ಕೇಳಿದ್ದಾರೆ. ಅದಕ್ಕೆ formula S N is equal to N by two into two A plus N minus one into D ಇದೆ. ಎನ್ ಜಾಗದಲ್ಲಿ ಎಂಟು ಬರ್ರಿ, ಎಂಟು by two into two into ಈ ಸಂಖ್ಯೆ ನೂರ ಎಂಟು, ಎ ಅನ್ನೋದು ಸಂಖ್ಯೆ ನೂರೆಂಟು plus eight minus one into twelve, ಸಾವಿರದ ಇನ್ನೂರು ಬರುತ್ತೆ. ಸೊ ಇವೆರಡು ಫಾರ್ಮುಲಾಗಳನ್ನು ಹಾಕೋಬೇಕು. ಎನ್ ಕಂಡುಹಿಡ್ಕೊಳ್ಳೋಕ್ಕೋಸ್ಕರ ಈ ಫಾರ್ಮುಲಾವನ್ನು ಬಳಸಬೇಕು. ಎನ್ ಕಂಡುಹಿಡಿದ ಮೇಲೆ ಎಸ್ ಎನ್ ನಿಮಗೆ ಆನ್ಸರು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಸಿಂಪ್ಲಿಫಿಕೇಶನ್ ಮಾಡುವಂಥ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಬಾಡ್ಮಾಸ್ ರೂಲ್ನ ಅಪ್ಲೈ ಮಾಡಿಕೊಂಡು ನೀವು ಇದಕ್ಕೆ ಆನ್ಸರನ್ನು ಕಂಡುಹಿಡಿಬೋದು. ಸಿಂಪಲ್ ಆಗಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ಕ್ವಶನ್ಗೆ ಇಪ್ಪತ್ತ ಮೂರು ಆನ್ಸರ್ ಬರಬೇಕು. ನೋಡಿ, ಇದು ಮೊದಲನೇದು, ಇದನ್ನ ಮಾಡಬೇಕು ಡಿವಿಷನ್ನು. ಬಾಡ್ಮಾಸ್ ರೂಲ್ನ ಪ್ರಕಾರ ಮೊದಲು ಡಿವಿಷನ್ ಭಾಗಾಕಾರ ಮಾಡಬೇಕು. ಅದನ್ನು ಮಾಡಿದ್ದೀವಿ. ಎಪ್ಪತ್ತೆರಡು ಎಪ್ಪತ್ತೆರಡು ಅಂದ್ಕೊಳ್ಳಿ ಇದನ್ನು. ಎಪ್ಪತ್ತೆರಡನ್ನ ಎಂಟರಿಂದ ಭಾಗ ಮಾಡಿದ್ರೆ ಒಂಬತ್ತು ಬರುತ್ತೆ. ಬಟ್ ಇಲ್ಲಿ ಸೆವೆನ್ ಪಾಯಿಂಟ್ ಟೂ ಇದೆ, ಹಾಗಾಗಿ ಪಾಯಿಂಟ್ ನೈನ್ ಆಗುತ್ತೆ. ನೆಕ್ಸ್ಟು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಎರಡನೇದು three into twenty three sixteen ಆಗುತ್ತೆ. ಬಟ್ ಟೂ ಪಾಯಿಂಟ್ ತ್ರೀ ಇರೋದ್ರಿಂದ ಸಿಕ್ಸ್ ಪಾಯಿಂಟ್ ನೈನ್ ಅಂತ ಬರ್ಕೋತೀನಿ. ಇದಾದಮೇಲೆ ಮಲ್ಟಿಪ್ಲಿಕೇಶನ್ ಆದಮೇಲೆ ಅಡಿಷನ್ ಮಾಡಬೇಕು. ಇದನ್ನು ಕೂಡ್ಕೊಳ್ಳಿ ಪ್ಲಸ್ ಇದನ್ನು ಕೂಡ್ಕೊಳ್ಳಿ. ನಿಮಗೆ ಇಪ್ಪತ್ನಾಲ್ಕು ಪ್ಲಸ್ ಐದು ಇಪ್ಪತ್ತೊಂಬತ್ತು ಆಗುತ್ತೆ. ಇಪ್ಪತ್ತೊಂಬತ್ತು ಪ್ಲಸ್ ಪಾಯಿಂಟ್ ಒಂಬತ್ತು ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಆಗುತ್ತೆ. ಅದರಲ್ಲಿ ಕೊನೆಗೆ ಮೈನಸ್ ಮಾಡಿ ಸಿಕ್ಸ್ ಪಾಯಿಂಟ್ ನೈನ್ ಟ್ವೆಂಟಿ ಬರುತ್ತೆ.
ನೆಕ್ಸ್ಟ್, ಎಂಟು ಟೇಬಲ್ಗಳ ಖರೀದಿ ಬೆಲೆ ಐದು ಟೇಬಲ್ಗಳ, ಆ್ಯಕ್ಚುಲಿ ಇದು ಟ್ಯಾಬ್ಲೆಟ್ ಅಂತ, ಎಂಟು ಟ್ಯಾಬ್ಲೆಟ್ಗಳ ಖರೀದಿ ಬೆಲೆ ಐದು ಟ್ಯಾಬ್ಲೆಟ್ಗಳ ಮಾರಾಟದ ಬೆಲೆಗೆ ಸಮನಾಗಿದೆ. ಶೇಕಡವಾರು ಲಾಭವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಸೊ ಎಂಟು ಟ್ಯಾಬ್ಲೆಟ್ಗಳನ್ನು ಖರೀದಿ ಮಾಡಿದಾರಲ್ಲ, ಅದರ ಬೆಲೆ ಐದು ಟ್ಯಾಬ್ಲೆಟ್ಗಳನ್ನು ಮಾರಾಟ ಮಾಡಿರೋ ಬೆಲೆಗೆ ಸಮನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಲಾಭಕ್ಕೆ ಬಂದ್ವಿ ಆಲ್ರೆಡಿ. ಖರೀದಿ ಮಾಡಿರೋದು ಎಂಟು, ಐದನ್ನು ಮಾರಿದ ತಕ್ಷಣವೇ ಲಾಭ ಬಂದಿದೆ ಅಂದರೆ ಐದನ್ನು ಮಾರಿದ ತಕ್ಷಣವೇ ಆ ಬೆಲೆ ಸಿಕ್ಕಿದೆ ಅಂದರೆ ಲಾಭ ಆಗಿದೆ ಅಂತ ಅರ್ಥ. ಈಗ ಎಷ್ಟು ಪರ್ಸೆಂಟೇಜ್ ಲಾಭ ಆಗಿದೆ ಅಂತ ಕಂಡುಹಿಡಿಬೇಕು. ಇದಕ್ಕೆ ಸರಿಯಾದ ಉತ್ತರ ಸಿಕ್ಸ್ಟಿ ಪರ್ಸೆಂಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದರ ತುಂಬ ಸಿಂಪಲ್, ಇಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಮಾಡಿದ್ದೀನಿ. ಸಿಂಪಲ್ ಆಗಿ ಮಾಡಬೇಕು ಅಂದ್ರೆ ನೋಡಿ, cost price of eight tablets is equal to selling price of five tablets. ಎಂಟು ಟ್ಯಾಬ್ಲೆಟ್ಗಳ ಕೊಂಡ ಬೆಲೆ ಐದು ಟ್ಯಾಬ್ಲೆಟ್ಗಳ ಮಾರಿದ ಬೆಲೆಗೆ ಸಮನಾಗಿದೆ. ಈಗ ಕ್ರಾಸ್ ಮಲ್ಟಿಪ್ಲೈ ಮಾಡಿ, ಸಿ ಪಿ ಹೀಗೆ ಇರುತ್ತೆ, ಅದರ ಕೆಳಗಡೆ ಎಸ್ ಪಿ ಬರುತ್ತೆ, ಐದು ಹಾಗೆ ಇರುತ್ತೆ, ಅದರ ಕೆಳಗಡೆ ಎಂಟು ಹೋಗುತ್ತೆ. ಸೊ ನೋಡ್ತಿದ್ದಂಗೆ ಗೊತ್ತಾಗ್ತಾ ಇದೆ ಮಾರಾಟ ಮಾಡಿರೋ ಬೆಲೆ ಕೊಂಡ ಬೆಲೆ ಯಾವ್ದು ಜಾಸ್ತಿ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ನಾವು ಕೊಂಡ್ಕೊಂಡಿರೋ ಬೆಲೆ ಮಾರಾಟ ಮಾಡಿರೋ ಬೆಲೆ, ಮಾರಾಟ ಮಾಡಿದಾಗ ಮಾರಾಟ ಮಾಡಿರೋ ಬೆಲೆನೇ ನಮಗೆ ಜಾಸ್ತಿ ಸಿಗ್ತಾ ಇದೆ ಅಂದಾಗ ಆಬ್ವಿಯಸ್ಲಿ ಪ್ರಾಫಿಟ್ ಆಗುತ್ತೆ. So profit percentage is equal to profit by cost price into hundred. ಅಂದರೆ ಲಾಭಾಂಶದ ಪ್ರತಿಶತ ಕಂಡುಹಿಡಬೇಕು ಅಂದರೆ ಎಷ್ಟು ಲಾಭ ಬಂದಿದೆಯೋ ಅಷ್ಟನ್ನ ಬರ್ಕೊಂಡು ಎಷ್ಟು ಮಾರಾಟದ ಬೆಲೆ ಇದೆಯೋ ಅದನ್ನು ಕೆಳಗಡೆ ಡಿವೈಡ್ ಮಾಡಿ ಇಂಟು ನೂರು ಮಾಡಬೇಕು. ಮಾಡಿದ್ರೆ ನಿಮ್ಗೆ ಅಂತಿಮವಾಗಿ ಸಿಕ್ಸ್ಟಿ ಪರ್ಸೆಂಟು ಉತ್ತರ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್, ಸಿಂಪ್ಲಿಫೈ ಮಾಡೋದು. ಇದನ್ನು ಕೂಡ ಬರ್ಕೊಂಡು ಸಿಂಪ್ಲಿಫೈ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲೂ ಕೂಡ ಬಾಡ್ಮಾಸ್ ರೂಲ್ನ ಅಪ್ಲೈ ಮಾಡಬೇಕು. ಬಾಡ್ಮಾಸ್ ರೂಲ್ನ ಅಪ್ಲೈ ಮಾಡಿದಾಗ ಬ್ರ್ಯಾಕೆಟ್ ಆಫ್ ಅಂತ ಏನಿರುತ್ತೆ ಇದನ್ನ ಫಸ್ಟ್ ಮಾಡಬೇಕಾಗತ್ತೆ. ಇಪ್ಪತ್ತ್ಮೂರು ಇದಕ್ಕೆ ಸರಿಯಾದಂಥ ಉತ್ತರ. ನೋಡಿ, ಫಸ್ಟು ಡಿವಿಷನ್ಗೆ ಹೋಗ್ಬಾರ್ದು. ಇಲ್ಲಿ ಬಾಡ್ಮಾಸ್ ರೂಲ್ ಪ್ರಕಾರ ಬ್ರ್ಯಾಕೆಟ್ ಆಫ್ ಅಂತ ಮೊದಲನೇದು, ಬ್ರ್ಯಾಕೆಟ್ ಆಫ್ ಮೊದಲು ಬ್ರ್ಯಾಕೆಟ್ ಯಾವುದಿದೆ ಅದನ್ನು ಮಾಡಬೇಕು, ಅದಾದಮೇಲೆ division, multiplication, addition, subtraction. So ಬ್ರ್ಯಾಕೆಟ್ದು first ಇದನ್ನು ಮಾಡಬೇಕು, ಈ ಬ್ರ್ಯಾಕೆಟ್ ತೆಗಿಬೇಕು. ಅರವತ್ತ್ಮೂರರಿಂದ ಮೂವತ್ತೊಂಬತ್ತನ್ನು ಕಳೆದ್ಬಿಡಿ. ಬ್ರ್ಯಾಕೆಟ್ ಒಳಗಡೆ ಏನೇ ಫಂಕ್ಷನ್ ಇದ್ರೂ ಅದನ್ನು ಫಸ್ಟ್ ಮಾಡಬೇಕು. ಇಪ್ಪತ್ನಾಲ್ಕು ಬರುತ್ತೆ. ಇದಾದಮೇಲೆ ನೆಕ್ಸ್ಟು ಡಿವಿಷನ್ ಮಾಡಿ, ಇಪ್ಪತ್ತೈದನ್ನ ಐದರಿಂದ ಭಾಗ ಮಾಡಿ ಐದು ಬರುತ್ತೆ. ನೆಕ್ಸ್ಟು ಮಲ್ಟಿಪ್ಲಿಕೇಶನ್ ಮಾಡಿ, ಇಪ್ಪತ್ತೇಳನ್ನ ಇಪ್ಪತ್ನಾಲ್ಕರ ಜೊತೆ, ಏಳನ್ನು ಇಪ್ಪತ್ನಾಲ್ಕರ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ನೂರ ಅರವತ್ತೆಂಟು ಬರುತ್ತೆ. ಅದಾದಮೇಲೆ ಅಡಿಷನ್ ಸಂಕಲನ ಮಾಡಿ, ನೂರ ಎಂಬತ್ತಾರಕ್ಕೆ ಐದನ್ನು ಕೂಡಿ ನೂರ ತೊಂಬತ್ತೊಂದು ಬರುತ್ತೆ. ಅದರಲ್ಲಿ ನೂರ ಅರವತ್ತೆಂಟನ್ನ ಕೊನೆಯದಾಗಿ ಕಳೀರಿ, ಅರವತ್ತು ಇಪ್ಪತ್ತ ಮೂರು ಬರುತ್ತೆ ಸರಿಯಾದ ಉತ್ತರ. Next question, one square plus two square plus three square ಇದೇ ರೀತಿ ಕಂಟಿನ್ಯೂ ಆಗಿ ಹದಿನಾಲ್ಕು ಸ್ಕ್ವೇರ್ ತನಕ ಹೋದರೆ ಸಾವಿರದ ಹದಿನೈದು ಬರುತ್ತೆ. ಹಾಗಿದ್ರೆ ಮೂರು ಸ್ಕ್ವೇರ್ ಪ್ಲಸ್ ಆರು ಸ್ಕ್ವೇರ್ ಪ್ಲಸ್ ಒಂಬತ್ತು ಸ್ಕ್ವೇರ್ ಇದೇ ರೀತಿ ಹೋಗಿ ನಲವತ್ತೆರಡು ಸ್ಕ್ವೇರ್ ತನಕ ಹೋದರೆ ಎಷ್ಟು ವ್ಯಾಲ್ಯೂ ಬರುತ್ತೆ ಅಂತ ಪ್ರಶ್ನೆ.
ಸಿಂಪಲ್ ಆಗಿ ಬರ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡಿ ಕ್ವಶನ್ನ. ಇದಕ್ಕೆ ಸರಿಯಾದ ಉತ್ತರ ಒಂಬತ್ತು ಸಾವಿರದ ನೂರ ಮೂವತ್ತೈದು ಬರುತ್ತೆ. ಯಾವ ಥರ ಅಂತ ನೋಡೋಣ. ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ one square plus two square ಥರ ಕಂಟಿನ್ಯೂ ಆಗಿ ಹದಿನಾಲ್ಕು ಸ್ಕ್ವೇರ್ ತನಕ ಹೋದರೆ ಸಾವಿರದ ಹದಿನೈದು ಬರುತ್ತೆ ಅಂತ. ಸೊ ಎರಡು ಕಡೆ ನಾವೇನು ಮಾಡೋಣ, ಒಂಬತ್ತರಿಂದ ಮಲ್ಟಿಪ್ಲೈ ಮಾಡೋಣ. ಎರಡು ಕಡೆ ಒಂಬತ್ತರಿಂದ ಮಲ್ಟಿಪ್ಲೈ ಮಾಡಿದ್ರೆ ಒಂಬತ್ತು ಇಂಟು ಸಾವಿರದ ಹದಿನೈದು ಹಾಗೆ ಇರುತ್ತೆ. ಇಲ್ಲಿ ಒಂಬತ್ತು into one square plus two square plus three square individual ಆಗಿ ಮಲ್ಟಿಪ್ಲೈ ಮಾಡಬೇಕು. ಬಟ್ ನಾನು ಈಗೇನು ಮಾಡ್ತೀನಿ, ಒಂದೊಂದನ್ನು ಮಲ್ಟಿಪ್ಲೈ ಮಾಡ್ತಿದ್ದೆ ನೋಡಿ. ಇಲ್ಲಿ ಒಂಬತ್ತು ಇಂಟು ಒಂದು ಸ್ಕ್ವೇರು, ಒಂಬತ್ತು ಇಂಟು ಎರಡು ಸ್ಕ್ವೇರು, ಒಂಬತ್ತು ಇಂಟು ಮೂರು ಸ್ಕ್ವೇರ್. ಈ ಒಂಬತ್ತು ಅನ್ನೋದನ್ನು ಮೂರು ಸ್ಕ್ವೇರ್ ಅಂತ ಬರ್ಕೋಬೋದು. ಒಂಬತ್ತು is nothing but three square. Next ಪ್ರೊಸೆಸ್ಸಲ್ಲಿ three square into one square, three square into two square, three square into three square, ಅದೇ ರೀತಿ three square into fourteen square ಅಂತ ಬರ್ಕೋತೀನಿ. ಈಗ ನೀವು ನೋಡ್ಬೋದು simplified version three square into one square ಹಾಗೆ ಇರುತ್ತೆ, three square into two square ಹಾಗೆ ಇರುತ್ತೆ. ನೀವು ಕಂಟಿನ್ಯೂಷನ್ ಮಾಡ್ಕೊಂಡು ನೋಡಿದ್ರೆ ಓವರಾಲ್ ಆಗಿ ಫೋರ್ಟಿ ಟೂ ಸ್ಕ್ವೇರ್ ಬಂದ್ಬಿಟ್ಟು ರೂಲ್ಸ್ನ ಪ್ರಕಾರ, ಇಂಡಿಸಸ್ನ ರೂಲ್ಸ್ನ ಪ್ರಕಾರ A into M into B into M ಎರಡೂ ಸೇಮ್ ಇದ್ದರೆ A B whole to the power of M ಆಗುತ್ತೆ. ಇಂಡಿಸಸ್ನ ರೂಲ್ನ ಪ್ರಕಾರ ಈ ಎರಡು ಸಂಖ್ಯೆಗಳು ಬೇರೆ ಇರಲಿ, ಘಾತಾಂಕಗಳು ಒಂದೇ ಇದ್ದಾಗ ಮಲ್ಟಿಪ್ಲೈ ಆಗುತ್ತೆ, ಜೊತೆಗೆ ಆ ಸಂಖ್ಯೆ ಹಾಗೆ ಉಳ್ಕೊಳ್ಳುತ್ತೆ. ಅದೇ ರೀತಿ ಮೂರು ಸ್ಕ್ವೇರ್ ಇಂಟು ಒಂದು ಸ್ಕ್ವೇರು, ಮೂರು ಇಂಟು ಒಂದು ಮೂರು ಹಾಗೆ ಉಳ್ಕೊಳ್ಳುತ್ತೆ, ಎರಡರ ಘಾತ ಎರಡು ಅಷ್ಟೇ. ಮೂರು ಇಂಟು ಎರಡು ಆರು, ಎರಡರ ಘಾತ ಎರಡು ಅಷ್ಟೇ. ಹಾಗೆ ಮೂರು ಇಂಟು ಮೂರು ಒಂಬತ್ತು ಘಾತ ಎರಡು, ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಮೂರು ಇಂಟು ಹದಿನಾಲ್ಕು ನಲವತ್ತೆರಡು ಘಾತ ಎರಡು. ಇಲ್ಲಿ ಒಂಬತ್ತು ಇಂಟು ಸಾವಿರದ ಹದಿನೈದು ಒಂಬತ್ತು ಸಾವಿರದ ನೂರ ಹದಿನೈದು ಆಗುತ್ತೆ. ಇದು ಉತ್ತರ. ಎ ಬಿ ಸಿ ಒಂದು ಕೆಲಸವನ್ನು ಐದು ದಿನದಲ್ಲಿ ಪೂರ್ಣಗೊಳಿಸ ಗೊಳಿಸುತ್ತಾರೆ. ಬಿ ಸಿ ಮತ್ತು ಡಿ ಅದೇ ಕೆಲಸವನ್ನು ಹತ್ತು ದಿನಗಳಲ್ಲಿ ಮಾಡ್ತಾರೆ. ಸಿ ಡಿ ಎ ಅದೇ ಕೆಲಸವನ್ನು ಹದಿನೈದು ದಿನದಲ್ಲಿ ಮಾಡಿದ್ರೆ ಎ ಡಿ ಬಿ ಅದೇ ಕೆಲಸವನ್ನು ಮೂವತ್ತು ದಿನಗಳಲ್ಲಿ ಮಾಡ್ತಾರೆ. ಹಾಗಿದ್ರೆ ಎಲ್ಲರೂ ಸೇರ್ಕೊಂಡು ಆ ಕೆಲಸವನ್ನು ಮಾಡಿದ್ರೆ ಎಷ್ಟು ದಿನದಲ್ಲಿ ಕಂಟಿನ್ಯೂ ಮಾಡ್ತಾರೆ ಅಥವಾ ಕಂಪ್ಲೀಟ್ ಮಾಡ್ತಾರೆ? ಇಲ್ಲಿ ನಾಲ್ಕು ಜನ ಇದ್ದಾರೆ, ನಾಲ್ಕು ಜನದ ಮೂರು ಮೂರು ಜೋಡಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಏಳುವರೆ ದಿನ ಬೇಕಾಗುತ್ತೆ ಎಲ್ಲ ಸೇರ್ಕೊಂಡು ಆ ಕೆಲಸವನ್ನು ಮಾಡಿದ್ರೆ. ಆಲ್ರೆಡಿ ಡೇಟಾವನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ಅವರ ಒಂದು ದಿನದ ಕೆಲಸ ಒನ್ ಬೈ ಫೈವ್, ಹಾಗೆ ಬಿ ಸಿ ಡಿ ಅವ್ರದ್ದು one by ten, C D ಅವ್ರದ್ದು one by fifteen, D A B ಅವ್ರದ್ದು ಒನ್ ಬೈ ತರ್ಟಿ. ಸಿಂಪ್ಲಿಫೈ ಮಾಡಿಬಿಡಿ, ಆನ್ಸರ್ ಸಿಗುತ್ತೆ ನಿಮಗೆ. ಸಿಂಪ್ಲಿಫೈ ಮಾಡಿದಾಗ ನಿಮಗೆ ಈ ಕಡೆ ಎಲ್ಲ ಕೂಡ್ಕೊಂಬಂದರೆ ಎ ಅನ್ನೋದು ನೋಡಿ ಇಲ್ಲಿ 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 ಇದೆ, ಹಾಗೆ ಬಿ ಅನ್ನೋದು ತ್ರೀ ಟೈಮ್ಸು, ಸಿ ಅನ್ನೋದು ತ್ರೀ ಟೈಮ್ಸು, ಡಿ ಅನ್ನೋದು ತ್ರೀ ಟೈಮ್ಸ್ ಬಂದಿದೆ. ತ್ರೀನ ಆಚೆ ತೆಗೆದ್ಬಿಡಿ ಕಾಮನು, ಎ ಬಿ ಸಿ ಡಿ ಎಲ್ಲ ಕೂಡಿರುವಂಥದ್ದು. ಈ ಕಡೆ ಕೂಡ್ಕೊಂಡ್ರೆ ಎರಡು ಬೈ ಹದಿನೈದು ಬರುತ್ತೆ. ಕೊನೆಯದಾಗಿ ನಿಮಗೆ ಎ ಬಿ ಸಿ ಡಿ ಬಂದ್ಬಿಟ್ಟು ಟೂ ಬೈ ಫಿಫ್ಟೀನ್ ಆಗುತ್ತೆ. ಟೂ ಬೈ ಫಿಫ್ಟೀನ್ ಬಂದ್ಬಿಟ್ಟು ಒಂದು ದಿನದ ಕೆಲಸ. ಸೊ ಪೂರ್ಣ ದಿನದ ಕೆಲಸ ಬಂದ್ಬಿಟ್ಟು ಹದಿನೈದು ಬೈ ಎರಡು. ಯಾಕಂದರೆ ನಾವಿಲ್ಲಿ ಐದು ದಿನ, ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನನ ರೆಸಿಪ್ರೋಕಲ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಬಂದಿರೋ ಉತ್ತರ ಟೂ ಬೈ ಫಿಫ್ಟೀನ್ ಇದ್ದರೆ ಅದು ಒಂದು ದಿನದ ಕೆಲಸ ಆಗುತ್ತೆ. ಓವರಾಲ್ ಆಗಿ ಹದಿನೈದು ಬೈ ಎರಡು ಅನ್ನೋದು ಆ ದಿನದ ಒಟ್ಟು ಕೆಲಸ ಆಗುತ್ತೆ. ಹದಿನೈದು ಬೈ ಎರಡು ಅನ್ನೋದನ್ನು ಏಳು ಒನ್ ಬೈ ಟೂ ಅಂತ ಬರ್ಕೋತಾರೆ. ಯಾಕಂದರೆ ಏಳು ಎರಡ್ಲಿ ಹದಿನಾಲ್ಕು ಆಗುತ್ತೆ, ಹದಿನಾಲ್ಕು ಪ್ಲಸ್ ಒಂದು ಹದಿನೈದು. ಸೊ ವ್ಯತ್ಯಾಸ ಏನೂ ಆಗಲ್ಲ. ಹಾಗಾಗಿ ಏಳುವರೆ ದಿನಗಳು ಬೇಕಾಗುತ್ತೆ ಓವರಾಲ್ ಆಗಿ, ಅಥವಾ ಹದಿನೈದು ಬೈ ಎರಡು ದಿನಗಳು ಬೇಕಾಗುತ್ತೆ ಓವರಾಲ್ ಆಗಿ. If two x plus five y is twelve and x y is two, find eight x cube plus one twenty five y cube. ಎರಡು ಎಕ್ಸ್ ಪ್ಲಸ್ ಮೂರು ವೈನ ಬೆಲೆ ಹನ್ನೆರಡು ಆಗಿದ್ರೆ ಎಕ್ಸ್ ವೈನ ಗುಣಾಕಾರ ಎರಡಾದರೆ ಈ ಒಂದು ಬೆಲೆ ಏನಿದೆ, ಈ ಒಂದು ಸಮೀಕರಣ ಏನಿದೆ, ಇದರ ಉತ್ತರವನ್ನು ಕಂಡುಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕೂಡ ಉತ್ತರ ಕೊಡೋಕೆ ಟ್ರೈ ಮಾಡ್ಬೋದು ನೀವು, ಬರ್ಕೊಂಡು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಎಂಟು. ಇಲ್ಲಿ A cube plus B cube ಫಾರ್ಮುಲಾವನ್ನು ಬಳಸಬೇಕು. A cube plus B cube is nothing but A plus B into A square minus A B plus B square ಆಗುತ್ತೆ. ಅದೇ ರೀತಿ A plus B whole square ರೂಪ A square plus B square plus two A B. ಇಲ್ಲಿ ಸಿಂಪ್ಲಿಫೈ ಮಾಡ್ಬೇಕು ನೀವು ಅಷ್ಟೇ, ಸಿಂಪ್ಲಿಫೈ ಮಾಡೋ ಆನ್ಸರನ್ನು ಕಂಡುಹಿಡಿಬೇಕಷ್ಟೇ. ಮೊದಲನೇದಾಗಿ two x plus y plus is equal to twelve ಇದೆಯಲ್ಲ, ಇಲ್ಲಿ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಮಾಡಿ, ಎರಡು ಕಡೆ ಸ್ಕ್ವೇರ್ಸ್ ಮಾಡಿ. ಸ್ಕ್ವೇರ್ ಮಾಡಿದಾಗ ನಿಮಗೆ A square plus B square plus two A B ಬರುತ್ತೆ. ಸಿಂಪ್ಲಿಫೈ ಮಾಡ್ಕೊಳ್ಳಿ, ನಿಮ್ಗೆ ಆನ್ಸರ್ ಇಷ್ಟು ಬಂದಿರುತ್ತೆ. ಅದಾದಮೇಲೆ ಕ್ಯೂಬ್ ರೂಪದ ರೂಪಾಂಕಕ್ಕೆ ತನ್ನಿ ಅದನ್ನು. Two x whole cube plus five y whole cube is equal to ಈ ಫಾರ್ಮುಲಾಗೆ ಕನ್ವರ್ಟ್ ಮಾಡಿ. ಕನ್ವರ್ಟ್ ಮಾಡಿದಾಗ ನಿಮ್ಗೆ ಆನ್ಸರು ಈಸಿಯಾಗಿ ತುಂಬ ಸರಳವಾಗಿ ಉತ್ತರ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್, ಎರಡು ಸಂಖ್ಯೆಗಳ ಲಾಸಾಹ ಮತ್ತು ಮಾಸಾಹ ಎರಡು ಸಂಖ್ಯೆಗಳ ಲಾಸಾಹ ಮತ್ತು ಮಾಸಾಹಗಳ ಮೊತ್ತ ಮತ್ತು ಅವುಗಳ ನಡುವಿನ ವ್ಯತ್ಯಾಸ ಕೊಟ್ಟಿದ್ದಾರೆ. ಮೊತ್ತ ಮುನ್ನೂರ ಅರವತ್ತೊಂಬತ್ತು, ವ್ಯತ್ಯಾಸ ಮುನ್ನೂರ ಐವತ್ತೊಂದು. ಒಂದು ಸಂಖ್ಯೆ ಎಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ. ಇದು ಒಂದರಿಂದ ಎರಡು ಕ್ವಶನ್ ಕಂಪಲ್ಸರಿ ಎಕ್ಸಾಮಲ್ಲಿ ಇರುತ್ತೆ. ಸೊ ಆಪ್ಷನ್ಸ್ ನೋಡ್ಕೊಳ್ಳಿ, ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಎರಡು ಸಂಖ್ಯೆಗಳ ಲಾಸಾಹ ಮಾಸಾಹ ನಡುವಿನ ಮೊತ್ತ ವ್ಯತ್ಯಾಸವನ್ನು ಕೊಟ್ಬಿಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನಲವತ್ತೈದು. ಸೊ ಮೊದಲನೇದು ಮೊತ್ತ ಕೊಟ್ಟಿದ್ದಾರಲ್ಲ ಕೂಡ್ಕೊಳ್ಳಿ. ಲಾಸಾಹ ಮತ್ತು ಮಾಸಾಹಗಳ ಮೊತ್ತ ಮುನ್ನೂರ ಅರವತ್ತೊಂಬತ್ತು, ಅವುಗಳ ನಡುವಿನ ವ್ಯತ್ಯಾಸ ಮುನ್ನೂರ ಐವತ್ತೊಂದು. ಒಂದರಿಂದ ಒಂದನ್ನು ನೀವು ಕೂಡೋದು ಅಥವಾ ಕಳೆಯೋದು ಮಾಡಿದ್ರೆ ಲಾಸಾಹ ಮಾಸಾಹಗಳ ನಿರ್ದಿಷ್ಟ ಬೆಲೆ ಗೊತ್ತಾಗುತ್ತೆ. ಎಚ್ ಸಿ ಎಫ್ ಒಂಬತ್ತು ಅಂತ ಗೊತ್ತಾಗುತ್ತೆ, ಎಲ್ ಸಿ ಎಂ ಮುನ್ನೂರ ಅರವತ್ತೊಂದು ಗೊತ್ತಾಗುತ್ತೆ. ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕು ಅಂದರೆ ಎರಡು ಸಂಖ್ಯೆಗಳ ಗುಣಲಬ್ಧ is equal to ಲಾಸಾಹ ಮಾಸಾಹಗಳ ಗುಣಲಬ್ಧ ಅನ್ನೋದು ಫಾರ್ಮುಲಾ ಆಗುತ್ತೆ. ಸಿಂಪ್ಲಿಫೈ ಮಾಡಿ ಕೊನೆಗೆ ಫಾರ್ಟಿ ಫೈವ್ ನಿಮಗೆ ಆನ್ಸರು ಸಿಗುತ್ತೆ.